ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಪಂಚಾಯತಿಗಳನ್ನು ಕೂಡ ನಾವು ಪಂಚಾಯತಿಗಳಲ್ಲಿ ಪ್ರಚಾರ ಮಾಡ್ತಾ ಇದ್ವಿ. ಅಭೂತಪೂರ್ವ ಜನ ಕಿಕ್ಕಿರಿದು ಇವತ್ತು ನಮ್ಮನ್ನು ಸ್ವಾಗತಿಸ್ತಾ ಇದ್ದಾರೆ. ಹೀಗಾಗಿ ಇವತ್ತು ಸುಮಾರು 25 ಪಂಚಾಯಿತಿ ಪಾಯಿಂಟನ್ನು ನಾವು ಭೇಟಿ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಆಲ್ಮೋಸ್ಟು ರಾತ್ರಿ 9 ಗಂಟೆ ತನಕ ಪ್ರಚಾರ ಸಾಗುತ್ತೆ.
ಸರ್, ಇಷ್ಟು ದಿನ ಸಭೆ ಎಲ್ಲವೂ ಕೂಡ ನಡೆದಿವೆ. ಇದೀಗ ನೀವೇ ಜನರ ಬಳಿ ತೆರಳಿ ಮತಯಾಚನೆ ಮಾಡ್ತಾ ಇದ್ದೀರಿ. ಹೇಗಿದೆ ಸರ್ ಜನರ ಒಲವು ಹೇಗಿದೆ, ಸ್ಪಂದನೆ ಹೇಗಿದೆ ಅಂತ?
ಅಲ್ಲ, ಜನರು ಬಹಳ ಹುಮ್ಮಸ್ಸಿನಿಂದಿದ್ದಾರೆ, ಉತ್ಸಾಹದಿಂದಿದ್ದಾರೆ. ಸೊ ಒಳ್ಳೆ ಜೋಶಲ್ಲೇ ಇದ್ದಾರೆ ಅಂತ ಹೇಳ್ಬೋದು.
ಹಾಂ ಸರ್. ಸರ್, ಹೇಗಿದೆ ವಿಶ್ವಾಸ ಸರ್? ಯಾಕಂದ್ರೆ 14ಕ್ಕೆ ಮೋದಿಯವರು ಬರ್ತಾ ಇದ್ದಾರೆ, ಅವ್ರು ರಾಜ್ಯ ಪ್ರವಾಸ ಮಾಡ್ತಾ ಇದ್ದಾರೆ. ಈ ಕಡೆ ಬೆಂಗಳೂರು ಗ್ರಾಮಾಂತರ.
ಅಲ್ಲ, ಈಗ ನೀವೇ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಒಂದು ಅಭೂತಪೂರ್ವವಾದಂಥ ಸ್ಪಂದನೆ ಆಗ್ತಾ ಇದೆ. ಸೊ ಇದರಿಂದ ನಮ್ಮ ವಿಶ್ವಾಸ ದಿನೇ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ.